ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಆಗಿರುವ ಶ್ರೀ ಸಿದ್ದರಾಮಯ್ಯನವರ ವಿರುದ್ಧ ಸುಳ್ಳು ಪ್ರಚಾರ ಮಾಡುತ್ತಿರುವ ಬಿಜೆಪಿ ವಿರುದ್ಧ ಚಿಕ್ಕಮಗಳೂರು ಕೆಪಿಸಿಸಿ ಸಾಮಾಜಿಕ ಜಾಲತಾಣ ವಿಭಾಗ ಹಾಗೂ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ವತಿಯಿಂದ ಸೈಬರ್ ಕ್ರೈಂ ಪೊಲೀಸ್ ಠಾಣೆಗೆ ದೂರು ನೀಡಲಾಯಿತು. ರಾಜ್ಯದಲ್ಲಿ ಜನಪ್ರಿಯ ಮುಖ್ಯಮಂತ್ರಿ ಅನಿಸಿಕೊಂಡಿರುವ ಸಿದ್ದರಾಮಯ್ಯ ವಿರುದ್ಧ ಸುಳ್ಳು ಸುದ್ದಿ ಹರಡಿಸುವ ಮೂಲಕ ಚುನಾವಣಾ ಸಮಯದಲ್ಲಿ ಸಿದ್ದರಾಮಯ್ಯನವರ ವರ್ಚಸ್ಸು ಕಡಿಮೆ ಮಾಡಲು ಬಿಜೆಪಿ ಕಾರ್ಯಕರ್ತನಾದ ಪಾಂಡು ತಮ್ಮ ಟ್ವಿಟರ್ ಖಾತೆಯಲ್ಲಿ ಸಿದ್ದರಾಮಯ್ಯ ವಿರುದ್ಧ ಅವಹೇಳನಕಾರಿ ಪೋಸ್ಟ್ ಹಾಕುವ ಮೂಲಕ ಸಿದ್ದರಾಮಯ್ಯನವರ ವರ್ಚಸ್ಸು ಕಡಿಮೆ ಮಾಡುತ್ತಿದ್ದಾರೆ ಎಂದು ಸಿದ್ದರಾಮಯ್ಯ ಅಭಿಮಾನಿ ಬಳಗ ಸೈಬರ್ ಕ್ರೈಂಗೆ ದೂರು ನೀಡಿದರು.
ಬಿಜೆಪಿಯವರು ವಿರುದ್ಧ ಭ್ರಷ್ಟಾಚಾರದ ಏನು ಕೊಡೋಕ್ಕಾಗ್ದಲೆ ಈಗ ಅಪಪ್ರಚಾರ ಮಾಡಿ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಈಗ ನಿನ್ನೆಯಿಂದ ಏನು ಸ್ಟಾರ್ಟ್ ಮಾಡಿದ್ದಾರೆ ಅಂದ್ರೆ, ಹಿಂದೂಗಳ ಅಗತ್ಯ ನಮಗೆ ಬೇಡ, ಮುಸ್ಲಿಮರ ಓಟ್ ಸಾಕು ಸಿದ್ದರಾಮಯ್ಯ ಹೇಳಿದ್ದಾರೆ ಅಂತೇಳಿ ಪೇಪರ್ ಕಟಿಂಗ್ ಥರ ಮಾಡಿಬಿಟ್ಟು ಫೇಕ್ ಅಕೌಂಟಲ್ಲಿ ಕ್ರಿಯೇಟ್ ಮಾಡಿ ಮಾಡಿದ್ದಾರೆ. ಪಾಂಡು ಅಂತ ಅವನು I D ಎಲ್ಲ ಇದೆ, ಈ ಥರ ಹಾಕ್ಬಿಟ್ಟು ಅಪಪ್ರಚಾರ ಮಾಡ್ತಿದ್ದಾರೆ. ಇದು ಜನಗಳಿಗೆ ಕೆಟ್ಟ ಸಂದೇಶ ಹೋಗುತ್ತೆ. ಆ ಒಬ್ಬ ಮುಖ್ಯಮಂತ್ರಿಯಾಗಿ ಆ ಜಾತಿ ಈ ಜಾತಿ ಅಂತ ನೋಡೋಂಥ ವ್ಯಕ್ತಿ ಅಲ್ಲ ಅವರು. ಅದು ಬಿಜೆಪಿಯವರಿಗೆ ಜಾತಿ, ಹಿಂದೂ ಧರ್ಮ, ಆ ಧರ್ಮ, ಈ ಧರ್ಮ ಅಂತ ಹೇಳ್ಕೊಂಡು ನೋಡೋದು ಬಿಜೆಪಿಗೆ ಮಾತ್ರ.
ಹೌದು.
ನಮಗೆ ಧರ್ಮದ ಮೇಲೆ ಎಲೆಕ್ಷನ್ ಮಾಡೋ ಅವಶ್ಯಕತೆ ನಮಗೇನಿಲ್ಲ. ನಾವು ನಮ್ಮ ಅಭಿವೃದ್ಧಿ ಕಾರ್ಯ ಇಟ್ಕೊಂಡು ಎಲೆಕ್ಷನ್ ಮಾಡ್ತೀವಿ. ಹಾಗೆ ಈ ಅಪಪ್ರಚಾರ ಎಲ್ಲೆಲ್ಲಿ ಶೇರ್ ಆಗಿದೆ ಇರೋಣ, ಅಪಪ್ರಚಾರ
ಬಣ್ಣ ಇದೇ ಬಾ. ಏ, ಒಂದು ಒಂದು ಚೇರ್ ಕೊಡ ಅವನಿಗೆ. ಅದು ಅಂದ್ರೆ ಒಂದು ಚೇರ್ ಕೊಡ, ಇಲ್ಲೇ ಬರ್ರಿ.
ಅಣ್ಣ ಯಾರು ಕುತ್ಕೊಂತಾರೆ. ಅಪಪ್ರಚಾರ ಏನಾಗಿದೆಯೋ ಅದ್ರ ಮೇಲೆ ಸೂಕ್ತ ಕ್ರಮ ಆಗ್ಬೇಕು. ಅವ್ರ I D ಇದೆಲ್ಲ ಕೊಟ್ಟಿದ್ದೀವಿ, ಆ ಮೊಬೈಲ್ ನಿಮಗೆ ಶೇರ್ ಮಾಡ್ತೀವಿ. ಇದು ಎಫ್ ಐ ಆರ್ ಮಾಡಿ ಅವನಿಗೆ ಸರಿಯಾದ ರೀತಿಯಲ್ಲಿ ಕ್ರಮ ಆಗ್ಬೇಕು.
ಯಾರು ಯಾರು ಪಾಂಡು ಯಾವರು?
ಪಾಂಡು ಅಂತ ನೀವು ಹೇಳ್ಬೇಕು, ಹೇಳೋದು ಬರಲ್ಲ ಚಿಕ್ಕಮಗಳೂರು.
ಇಲ್ಲ, ಸನ್ನಿ ಕೊಟ್ಟು ನೀವು ಸನ್ನಿ ಫಾರ್ವರ್ಡ್ ಮಾಡಿ ಅವ್ರ ಕಡೆಯಿಂದ ಅದು ಯಾರು ಅಂತ.
ಸೈ ಸೈಬರ್ ಕ್ರೈಮ್ನಲ್ಲಿ ಅದನ್ನು
ಇನ್ಸ್ಪೆಕ್ಟರ್ ಮಾತಾಡೋಣ, ಇನ್ಸ್ಪೆಕ್ಟರ್ ಮಾತಾಡೋಣ,
ನೀವು ಈಗ
ಇನ್ಸ್ಪೆಕ್ಟರ್ ಮಾತಾಡಿದ.
ಇಲ್ಲ, ಈ ವಿಚಾರವಾಗಿ ಮಾತಾಡಿಲ್ಲ.
ಹೇಳ್ತೀವಿ, ಮುಂಚೆ ಹೇಳಿದ್ದೀವಿ.
ಹೌದು, ಏನು?
ಅವರು ಎಮ್ ಎಲ್ ಎ ಫೋನ್ ಮಾಡ್ತಾರೆ ಇನ್ಸ್ಪೆಕ್ಟ್ರು.
ಹಾಂ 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 ಹಾಂ
ಈಗ ನಾವು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಕೊಟ್ಮೇಲೆ ಅಲ್ಲಿ ಹೇಳ್ತೀವಿ ನಾವು ಯಾವ ಥರ.
ಹಾಂ ಹಾಂ.
ಈ ನೀವು ನಮಗೆ ಮಾತ್ರ ನಮ್ಮ ಸೋಷಿಯಲ್ ಮೀಡಿಯಾ ನಾವೇನಾದ್ರು ಹಾಕ್ಬಿಟ್ಟಿದ ತಕ್ಷಣ ಒಂದೆರಡು ಸಾವಿರ ಕೇಸ್ ಮಾಡಿ ಮಾಡ್ಬಿಡ್ತೀರಾ. ಇಲ್ಲಿ ಹಿಂಗೆ ಅಪಪ್ರಚಾರ ಮಾಡೋರಿಗೆ ಏನು ಮಾಡಲ್ಲ.
ಯಾರು ನೀನು ಕೊಟ್ಟರು ಮಾಡ್ತಾರೆ, ಯಾರು ಕೊಟ್ಟರು ಮಾಡ್ತಾರೆ.
ಅದೇ ಅಲ್ಲ, ನಾನು ಹೇಳ್ತಿರೋದು ಸೈಬರ್ ಕ್ರೈಮ್ ಇದೆಲ್ಲ ವಾಲಂಟಿಯರ್ ನಮಗೆ ಮಾಡ್ತಾರೆ.
ಇಲ್ಲಿ ರೆಕಾರ್ಡಿಂಗ್.
ಅಲ್ಲದೆ ಸಿದ್ದರಾಮಯ್ಯನವರು ಹಿಂದೂಗಳ ಓಟು ನಮಗೆ ಬೇಡ, ಮುಸ್ಲಿಮರ ಓಟು ಸಾಕು, ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂ ಆಗಿ ಹುಟ್ಟಲು ಬಯಸುತ್ತೇನೆ ಎಂದು ಪೇಪರ್ ಕಟಿಂಗ್ ಬರುವ ರೀತಿಯಲ್ಲಿ ಎಡಿಟಿಂಗ್ ಮಾಡುವ ಚುನಾವಣೆ ಸಮಯದಲ್ಲಿ ಸಿದ್ದರಾಮಯ್ಯನವರ ವರ್ಚಸ್ಸು ಕಡಿಮೆ ಮಾಡುತ್ತಿದ್ದಾರೆ ಎಂದು ಸಚಿನ್ ಎತ್ತಿನಮನೆ ದೂರು ನೀಡಿದ್ದಾರೆ.
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರ್ಯಾದ್ ಟೈಮಿಗ್ ಕಟ್ಟಿಲ್ಲ ಅಂದ್ರೆ ಪ್ರತೀ ತಿಂಗ್ಳಿಗೆ ಎರಡು ಪರ್ಸೆಂಟ್ ದಂಡ ಆಗತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ ಶೇಕಡಾ ಐದರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ.
ಸೂಪರ್ ಹಾಗಿದ್ರೆ!
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ. ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ ಶೇಕಡಾ ಎರಡರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi eighteen ಸದಾ ನಿಮ್ಮೊಂದಿಗೆ.